ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಪಾಠ ಆಧಾರಿತ ಮೌಲ್ಯಾಂಕನ ಪರೀಕ್ಷೆಯ ಅಂದರೆ ಘಟಕ ಪರೀಕ್ಷೆಯ ಪ್ರಶ್ನೆಗಳು ಮತ್ತು ಉತ್ತರಗಳು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಅಧ್ಯಾಯ ಒಂದು, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ. ನಮಗೆ ಗೊತ್ತಿರುವಂತೆ ಈ ವರ್ಷದಿಂದ ಎಲ್ ಬಿ ಎ ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟನ್ನು ತರ್ತಾ ಇದ್ದಾರೆ ಸರ್ಕಾರದಿಂದ, ಅಂದರೆ ಶಿಕ್ಷಣ ಇಲಾಖೆಯಿಂದ. ಆದ್ದರಿಂದ ನಾವು ಈ ಒಂದು ಎಲ್ ಬಿ ಎ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗುವಂಥದ್ದು ಭಾಳ ಇಂಪಾರ್ಟೆಂಟ್. ಅಂದರೆ ಪಾಠವಾರು ಒಂದೊಂದು ಪಾಠ ಆದ ನಂತರ ಆ ಪಾಠಕ್ಕೆ ಸಂಬಂಧಪಟ್ಟಿರುವಂಥ ಇಪ್ಪತ್ತೈದು ಅಂಕಗಳಿಗೆ ಒಂದು ಪರೀಕ್ಷೆಯನ್ನು ನಡೆಸಲಾಗ್ತದೆ. ಇಪ್ಪತ್ತೈದು ಅಂಕ ಎಕ್ಸಾಮು ಪ್ಲಸ್ ಮರು ಸಿಂಚನ ಕಾರ್ಯಕ್ರಮದ್ದು ಐದು ಪ್ರಶ್ನೆಗಳು, ಒಟ್ಟು ಮೂವತ್ತು ಪ್ರಶ್ನೆಗಳಿಗೆ ಅಂದರೆ ಮೂವತ್ತು ಅಂಕಗಳಿಗೆ ನಡೆಸ್ತಾರೆ. ಈಗ ಡೈರೆಕ್ಟಾಗಿ ಪ್ರಶ್ನೆ ಮತ್ತು ಉತ್ತರಕ್ಕೆ ಹೋಗ್ಬಿಡೋಣ. ರೋಮನ್ ನಂಬರ್ ಒಂದು, ನೀಡಿರುವ ಆಯ್ಕೆಗಳಿಂದ ಈ ಕೆಳಗಿನ ಅಪೂರ್ಣ ಹೇಳಿಕೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಉತ್ತರಗಳನ್ನು ಅವುಗಳ ಅಕ್ಷರದೊಂದಿಗೆ ಬರೆಯಿರಿ. ಇದು ಎರಡು ಪ್ರಶ್ನೆ ಇದ್ದಾವೆ, ಒಂದೊಂದು ಮಾರ್ಕ್ಸು, ಎರಡು ಮಾರ್ಕ್ಸ್ ಟೋಟಲ್. ಒಂದನೇ ಪ್ರಶ್ನೆ, Z N plus C U S four zinc plus copper sulphate gives rise to zinc sulphate plus copper. ಮೇಲಿನ ಕ್ರಿಯೆಯು ಇದಕ್ಕೆ ಉದಾಹರಣೆಯಾಗಿದೆ. ಎ ಅಂತರುಷ್ಣಕ ಕ್ರಿಯೆ, ಬಿ ಪ್ರಕ್ಷೇಪಣ ಕ್ರಿಯೆ, ಸಿ ಸ್ಥಾನಪಲ್ಲಟ ಕ್ರಿಯೆ, ಡಿ ದ್ವಿಸ್ಥಾನಪಲ್ಲಟ ಕ್ರಿಯೆ. ಇದರಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಾಗುತ್ತೆ, ಜಿಂಕು ಕಾಪರ್ ಸಲ್ಫೇಟ್ನೊಂದಿಗೆ ವರ್ತಿಸಿ ಜಿಂಕ್ ಸಲ್ಫೇಟ್ ಆಗುತ್ತೆ, ಕಾಪರ್ ಹೊರಗಡೆ ಬರುತ್ತೆ. ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ನಾನು ಇದನ್ನು ಹೇಳಿದ್ದೀನಿ ಸ್ಪಷ್ಟವಾಗಿ. ಸ್ಥಾನಪಲ್ಲಟ ಕ್ರಿಯೆ ಆಗುತ್ತೆ ಅಂದರೆ ಜಿಂಕು ಕಾಪರ್ನ ಹೊರಗಡೆ ಹಾಕುತ್ತೆ, ತಾನು ಹೋಗಿ ಸೇರಿಕೊಳ್ಳುತ್ತೆ. ಇದನ್ನು ನಾವು ಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಎರಡನೇ ಪ್ರಶ್ನೆ, ಚಿಪ್ಸ್ಗಳಿರುವ ಪೊಟ್ಟಣಕ್ಕೆ ಹಾಯಿಸುವ ಅನಿಲ ಯಾವುದು? ಅಂದರೆ ಚಿಪ್ಸ್ನಲ್ಲಿ ಯಾವ ಅನಿಲವನ್ನು ಹಾಕಿರ್ತಾರೆ ಅಂತ ಪ್ರಶ್ನೆ. A hydrogen, B oxygen, C chlorine, D nitrogen. ಉತ್ತರ ನೈಟ್ರೋಜನ್. ನೈಟ್ರೋಜನ್ ಅನಿಲವನ್ನು ತುಂಬಿಸಿರ್ತಾರೆ. ಯಾಕೆ ತುಂಬಿಸ್ತಾರೆ? ಅದು ಆಹಾರ ಕೆಟ್ಟೋಗ್ಬಾರ್ದು ಅನ್ನೋ ರೀಸನ್ಗೆ ತುಂಬಿಸಿರ್ತಾರೆ. ತಿಂಗಳುಗಟ್ಟಲೆ ಅದನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಸಾಗಿಸಿ ಅದನ್ನು ಸ್ಟೋರ್ ಮಾಡಬೇಕಾಗಿರ್ತದೆ ಖರ್ಚಾಗೋವರೆಗೂ. ಆದ್ದರಿಂದ ನೈಟ್ರೋಜನನ್ನು ಬಳಸ್ತಾರೆ, ಅದು ಹಾಳಾಗಬಾರ್ದು ಅನ್ನುವಂಥ ಉದ್ದೇಶದಿಂದ. ರೋಮನ್ ನಂಬರ್ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಟ್ಟು ಎರಡು ಪ್ರಶ್ನೆಗಳಿದ್ದಾವೆ, ಒಂದೊಂದು ಮಾರ್ಕ್ಸು. ಮೂರನೇ ಪ್ರಶ್ನೆ, ರಾಸಾಯನಿಕ ಸಮೀಕರಣ ನಡೆದಿದೆ ಎಂದು ನಿರ್ಧರಿಸಲು ಸಹಾಯ ಮಾಡುವ ವೀಕ್ಷಣೆಗಳು ಯಾವುವು? ಉತ್ತರ, ಒಂದು ಸ್ಥಿತಿ ಬದಲಾವಣೆ ಆಗುತ್ತೆ, ಎರಡು ಬಣ್ಣದಲ್ಲಿ ಬದಲಾವಣೆ ಆಗುತ್ತೆ, ಮೂರು ಅನಿಲದ ಬಿಡುಗಡೆ ಆಗುತ್ತೆ, ನಾಲ್ಕು ತಾಪದಲ್ಲಿ ಬದಲಾವಣೆ ಆಗುತ್ತೆ. ಈ ನಾಲ್ಕು ಅಂಶಗಳನ್ನು ನೋಡಿದ್ರೆ ರಾಸಾಯನಿಕ ಸಮೀಕರಣ ಆಗಿದೆ ಅಂದರೆ ರಾಸಾಯನಿಕ ಸಮೀಕರಣ ನಡೆದಿದೆ ಅಂತ ನಾವು ಇಲ್ಲಿ ಹೇಳ್ಬೋದು. ನಾಲ್ಕನೇ ಪ್ರಶ್ನೆ, zinc oxide plus carbon gives rise to zinc plus carbon monoxide. ಈ ಕ್ರಿಯೆಯಲ್ಲಿ ಉತ್ಕರ್ಷಣೆಗೊಂಡ ಮತ್ತು ಅಪಕರ್ಷಣಗೊಂಡ ಪ್ರತಿವರ್ತಕಗಳನ್ನು ಹೆಸರಿಸಿ. ಉತ್ತರ, ಉತ್ಕರ್ಷಣಗೊಂಡ ಪ್ರತಿವರ್ತಕ ಕಾರ್ಬನ್, ಅಪಕರ್ಷಣಗೊಂಡ ಪ್ರತಿವರ್ತಕ ಜಿಂಕ್ ಆಕ್ಸೈಡ್. ಉತ್ಕರ್ಷಣ ಅಂತಂದರೆ ಆಕ್ಸಿಜನ್ನ ಪಡೆದುಕೊಳ್ಳೋದು. ಇಲ್ಲಿ ಕಾರ್ಬನ್ ಒಂದೇ ಇತ್ತು, ಅದು ಆಕ್ಸಿಜನ್ನ ತಗೊಂಡು ಕಾರ್ಬನ್ ಮಾನಾಕ್ಸೈಡ್ ಆಗುತ್ತೆ. ಆಕ್ಸಿಡೇಷನ್ ರಿಯಾಕ್ಷನ್ ಅಂತ ಕರಿತೀವಿ, ಅಂದರೆ ಉತ್ಕರ್ಷಣ ಆಯಿತು.
ಜಿಂಕ್ ಆಕ್ಸೈಡು ಜಿಂಕಲ್ಲಿ ಆಕ್ಸಿಜನ್ ಇತ್ತು, ಅದು ಕಳ್ಕೊಂಬಿಟ್ಟು ಏನಾಯಿತು? ಜಿಂಕ್ ಅಷ್ಟೇ ಆಯಿತು. ಹಾಗಾದರೆ ಇಲ್ಲಿ ರಿಡಕ್ಷನ್ ರಿಯಾಕ್ಷನ್ ಆಯಿತು. ಯಾವುದು? ಜಿಂಕು. ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಐದು, ಕಮಟುವಿಕೆ ಎಂದರೇನು? ಕಮಟುವಿಕೆಯನ್ನು ತಡೆಗಟ್ಟುವ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಿ. ಉತ್ತರ, ಕೊಬ್ಬು ಮತ್ತು ಎಣ್ಣೆಯ ಪದಾರ್ಥಗಳು ಉತ್ಕರ್ಷಣೆಗೊಂಡು ಅವುಗಳ ವಾಸನೆ ಮತ್ತು ರುಚಿ ಬದಲಾಗುವುದನ್ನು ಕಮಟುವಿಕೆ ಅಂತ ಕರೀತಾರೆ. ನಾವು ಆಹಾರ ನಾವು ಕೆಡೋದನ್ನು ನೋಡ್ತೀವಲ್ಲ, ಅದನ್ನು ನಾವು ಕಮಟುವಿಕೆ ಅಂತ ಕರೀತಾರೆ. ಇದನ್ನು ತಡೆಗಟ್ಟಲು ನಾನು ಈಗಾಗಲೇ ಹೇಳಿದೆ. ಇದನ್ನು ತಡೆಗಟ್ಟಲು ಎರಡು ಮೂರು ವಿಧಗಳಿದ್ದಾವೆ. ಒಂದು, ಆಹಾರ ಪದಾರ್ಥಗಳಿಗೆ ಪ್ರತಿ ಉತ್ಕರ್ಷಕವನ್ನು ಸೇರಿಸುವುದು. ಎರಡು, ಆಹಾರ ಪದಾರ್ಥಗಳನ್ನು ಗಾಳಿ ಪ್ರವೇಶಿಸದ ಸಂಗ್ರಾಹಕದಲ್ಲಿ ಶೇಖರಿಸುವುದು. ಆಹಾರ ಕೆಡಬಾರ್ದು ಅಂತಂದರೆ ಅಲ್ಲಿ ಗಾಳಿ ಹೋಗಬಾರ್ದು, ಆದ್ದರಿಂದ ಅದನ್ನು ಹಂಗಾಗಬಾರ್ದು ಅನ್ನೋ ರೀಸನ್ನಿಗೆ ಚೆನ್ನಾಗಿ ಪೊಟ್ಟಣಗಳಲ್ಲಿ ಪಾಕೆಟ್ ಮಾಡಿ ಸಂಗ್ರಹಣೆ ಮಾಡಿರ್ತಾರೆ. ಆರನೇ ಪ್ರಶ್ನೆ, ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯ ಪ್ರಯೋಗದ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೆಯಿರಿ. ಚಿತ್ರ ಕೆಳಗಡೆ ತೋರಿಸಿದೆ. ಇದರಲ್ಲಿ ಏನೇನಿದೆ ನೋಡಿ. ನೀರಿನ ವಿದ್ಯುತ್ ವಿಭಜನೆ ತೋರಿಸುವಂಥ ಚಿತ್ರ. ಆಕ್ಸಿಜನ್ ಶೇಖರಣೆ ಆಗುತ್ತೆ ಮತ್ತು ಈ ಕಡೆ ಹೈಡ್ರೋಜನ್ ಶೇಖರಣೆ ಆಗುತ್ತೆ. ಎರಡು ಪ್ರಣಾಳಗಳಿದ್ದಾವೆ. ಆಮೇಲೆ ಗ್ರಾಫೈಟ್ ದಂಡ ಇದೆ, ಗ್ರಾಫೈಟ್ ರಾಡು, ಆನೋಡ್ ಮತ್ತು ಕ್ಯಾಥೋಡ್ ಅನ್ನೋ ಇದೆ, ರಬ್ಬರ್ ಬಿರಡೆ ಇದೆ, ನೀರು ಮತ್ತು ಹೈಡ್ರೋಜನ್ ಕಲೆಕ್ಟ್ ಆಗುತ್ತೆ, ಪ್ಲಾಸ್ಟಿಕ್ ಮಗ್ಗು. ಏಳು, ಕೆಳಗಿನ ಹೇಳಿಕೆಗಳನ್ನು ರಾಸಾಯನಿಕ ಸಮೀಕರಣ ರೂಪಕ್ಕೆ ಪರಿವರ್ತಿಸಿ ಮತ್ತು ಸರಿದೂಗಿಸಿ. ಒಂದು, ಹೈಡ್ರೋಜನ್ ಅನಿಲವು ಕ್ಲೋರಿನ್ ಅನಿಲದೊಂದಿಗೆ ಸೇರಿ ಹೈಡ್ರೋಜನ್ ಕ್ಲೋರೈಡ್ ಉಂಟಾಗ್ತದೆ. H two plus C L two gives rise to two H C L. ಎರಡು, ಪೊಟ್ಯಾಷಿಯಂ ಲೋಹವು ನೀರಿನೊಂದಿಗೆ ವರ್ತಿಸಿ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲ ಉತ್ಪಾದನೆ ಮಾಡ್ತದೆ. Two K plus two H two O gives rise to two K O H plus H two, hydrogen ಅನಿಲ ರಿಲೀಸ್ ಆಯಿತು. ಅಥವಾ C H four methane plus O two gives rise to carbon dioxide plus H two O ಆಗುತ್ತೆ. C H four methane two O two gives rise to C O two plus two H two ಆಗುತ್ತೆ. Lead nitrate P B N O three twice gives rise to two P B O plus N O two plus O two. Two P B N O three twice ಅಂದರೆ lead nitrate gives rise to lead oxide N O two nitrogen oxide plus oxygen release ಆಗುತ್ತೆ. ನಾಲ್ಕನೇ ರೋಮನ್ ನಂಬರ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎಂಟು, ಸೋಡಿಯಂ ಸಲ್ಫೇಟ್ನೊಂದಿಗೆ ಬೇರಿಯಂ ಕ್ಲೋರೈಡ್ ವರ್ ವರ್ತನೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆಗೆ ಉದಾಹರಣೆಯಾಗಿದೆ, ಏಕೆ? ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಉತ್ತರ, ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ಪ್ರತಿವರ್ತಕಗಳ ನಡುವೆ ಪ ಪರಸ್ಪರ ಅಯಾನುಗಳ ವಿನಿಮಯ ಆಗುತ್ತದೆ. N A two S O four plus B S C L two gives rise to B A S O four plus two N A C L. ಒಂಬತ್ತನೇ ಪ್ರಶ್ನೆ, ಉಷ್ಣ, ಬೆಳಕು ಮತ್ತು ವಿದ್ಯುತ್ ಶಕ್ತಿಯ ರೂಪದಲ್ಲಿ ಶಕ್ತಿಯನ್ನು ಒದಗಿಸುವ ಮೂಲಕ ನಡೆಸುವ ವಿಭಜನೆ ಕ್ರಿಯೆಗಳಿಗೆ ತಲಾ ಒಂದೊಂದು ಸಮೀಕರಣ ಬರೆಯಿರಿ. ಉತ್ತರ, ಉಷ್ಣ ವಿಭಜನೆ ಇದು ಕಾಯಿಸುವ ಮೂಲಕ ವಿಭಜನೆ ಕ್ರಿಯೆಯನ್ನು ನಡೆಸಿದರೆ ಅದು ಉಷ್ಣ ವಿಭಜನೆ ಕ್ರಿಯೆ ಅಂತ ಕರೀತಾರೆ. ಉದಾಹರಣೆ, ಕ್ಯಾಲ್ಸಿಯಂ ಕಾರ್ಬೋನೇಟನ್ನು ಕಾಯಿಸಿದಾಗ ಅದು ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ವಿಭಜನೆ ಆಗ್ತದೆ. For example, calcium carbonate gives rise to calcium oxide plus carbon dioxide release ಆಗುತ್ತೆ. ಬೆಳಕಿನ ವಿಭಜನೆ ಕ್ರಿಯೆ ಸೂರ್ಯನ ಬೆಳಕಿನ ಸಹಾಯದಿಂದ ಪ್ರತಿವರ್ತಕವು ವಿಭಜನೆಯಾಗುವ ಕ್ರಿಯೆ. ಉದಾಹರಣೆ, ಸೂರ್ಯನ ಬೆಳಕು ಬೆಳ್ಳಿಯ ಕ್ಲೋರೈಡನ್ನು ಬೆಳ್ಳಿ ಮತ್ತು ಕ್ಲೋರಿನ್ ಆಗಿ ವಿಭಜ ವಿಭಜನೆ ಮಾಡ್ತದೆ. ಒಂದು ಎಕ್ಸಾಂಪಲ್ ನೋಡೋದಾದರೆ A G C L gives rise to A G plus C L two. ವಿದ್ಯುತ್ ಶಕ್ತಿಯಿಂದ ವಿಭಜನೆ. ವಿದ್ಯುತ್ ಶಕ್ತಿಯ ಸಹಾಯದಿಂದ ಪ್ರತಿವರ್ತಕವು ವಿಭಜನೆಯಾಗುವಂಥ ಕ್ರಿಯೆಯನ್ನು ವಿದ್ಯುತ್ ಶಕ್ತಿಯ ವಿಭಜನೆ ಅಂತ ಕರಿತೀವಿ. ಉದಾಹರಣೆ, ಆಮ್ಲೀಯವಾದ ನೀರಿನ ಮೂಲಕ ವಿದ್ಯುತ್ ಹಾಯಿಸಿದಾಗ ಅದು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜನೆ ಆಗ್ತದೆ. For example, H two O gives rise to two H two plus O two. ಐದನೇ ರೋಮನ್ ನಂಬರ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎ ಪ್ರಶ್ನೆ, ಸೀಸದ ನೈಟ್ರೇಟನ್ನು ಕಾಯಿಸಿದಾಗ ಬಿಡುಗಡೆಯಾಗುವ ಕಂದು ಬಣ್ಣದ ಧೂಮವನ್ನು ಹೆಸರಿಸಿ. ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಉತ್ತರ, ಧೂಮ ನೈಟ್ರೋಜನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ. ಇದನ್ನು ರಿಯಾಕ್ಷನನ್ನು ನಾವು ಬರೆಯೋದಾದರೆ two P B N O three gives rise to two P B O plus N O two plus O two. B ಅಂತರುಷ್ಣಕ ಕ್ರಿಯೆಗಳು ಮತ್ತು ಬಹಿರುಷ್ಣಕ ಕ್ರಿಯೆ ಎಂದರೇನು? ಒಂದು ಉದಾಹರಣೆ ಕೊಡಿ. ಉತ್ತರ, ಅಂತರುಷ್ಣಕ ಕ್ರಿಯೆಗಳು ಶಕ್ತಿಯ ಹೀರಿಕೆಯಾಗುವ ರಾಸಾಯನಿಕ ಕ್ರಿಯೆಗಳನ್ನು ಅಂತರುಷ್ಣಕ ಕ್ರಿಯೆಗಳು ಅಂತ ಕರಿತೀವಿ. ಬಹಿರುಷ್ಣಕ ಕ್ರಿಯೆಗಳು ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವ ರಾಸಾಯನಿಕ ಕ್ರಿಯೆಗಳು. ರೋಮನ್ ನಂಬರ್ ಆರು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಹನ್ನೊಂದನೇ ಪ್ರಶ್ನೆ, ವೈಜ್ಞಾನಿಕ ಕಾರಣ ಕೊಡಿ. ತಾಮ್ರದಿಂದ ಮಾಡಿದ ವಸ್ತುಗಳು ಗಾಳಿಗೆ ತೆರೆದಿಟ್ಟಾಗ ತಮ್ಮ ಹೊಳಪನ್ನು ಕಳೆದುಕೊಳ್ತವೆ. ಉತ್ತರ, ವಾತಾವರಣದಲ್ಲಿನ ಗಾಳಿಯೊಂದಿಗೆ ವರ್ತಿಸಿ ತಾಮ್ರದ ಆಕ್ಸೈಡ್, ಕಾಪರ್ ಆಕ್ಸೈಡ್ ಅಥವಾ ತಾಮ್ರದ carbonate C U C O three ಆಗ್ತದೆ. ತಾಮ್ರವು ಉತ್ಕರ್ಷಣೆ ಹೊಂದುತ್ತದೆ. ತಾಮ್ರವು ಸಂಕ್ಷಾರಣೆಗೆ ಒಳಪಡುತ್ತದೆ. ಎರಡನೇ ಪ್ರಶ್ನೆ, ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿಟ್ಟಾಗ ಬಣ್ಣ ಬದಲಾಗ್ತದೆ ಏಕೆ? ಉತ್ತರ, ಹೆಚ್ಚು ಕ್ರಿಯಾಪಟುವಾಗಿರುವಂಥ ಕಬ್ಬಿಣವು ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸಿದೆ. ಬಿ ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನ ಜೊತೆ ವರ್ತಿಸಿದಾಗ ಉತ್ಪತ್ತಿಯಾಗುವ ಉತ್ಪನ್ನವನ್ನು ಹೆಸರಿಸಿರಿ. ಉತ್ತರ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಥವಾ ಅರಳಿದ ಸುಣ್ಣ. ಸಿ ಸಂಕ್ಷಾರಣವನ್ನು ತಡೆಗಟ್ಟುವಂತಹ ಯಾವುದಾದರೂ ಎರಡು ಕ್ರಮಗಳನ್ನು ತಿಳಿಸಿ. ಉತ್ತರ, ಬಣ್ಣ ಹಚ್ಚುವುದು, ಎಣ್ಣೆ ಸವರುವುದು, ಗ್ರೀಸ್ ಹಚ್ಚುವುದು, ಗ್ಯಾಲನೀಕರಣ, ಕ್ರೋಮಿಯಂ ಲೇಪನ, ಅಯೋಡಿನೀಕರಣ, ಮಿಶ್ರಲೋಹಗಳನ್ನಾಗಿ ಮಾಡುವುದು. ನಾಲ್ಕು ಡಿ ರಿಡಾಕ್ಸ್ ಕ್ರಿಯೆಗಳು ಎಂದರೇನು? ಉತ್ತರ, ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕವು ಉತ್ಕರ್ಷಣೆಗೊಂಡು ಮತ್ತೊಂದು ಪ್ರತಿವರ್ತಕವು ಅಪಕರ್ಷಣೆಗೊಳ್ಳುವಂಥ ಕ್ರಿಯೆಯನ್ನು ರಿಡಾಕ್ಸ್ ಕ್ರಿಯೆಗಳು ಅಂತ ಕರಿತೀವಿ. ರಿಡಾಕ್ಸ್ ರಿಯಾಕ್ಷನ್ ಅಂತ ನಾವು ಇಂಗ್ಲೀಷ್ನಲ್ಲಿ ಕರಿತೀವಿ.